ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ಬಾಳೆಂಬ ಹಡಗಿನ ನಾವಿಕ ನೀನಂತೆ ದೇವಾ, ಬಾಳೆಂಬ ಹಡಗಿನ ನಾವಿಕ ನೀನಂತೆ ದೇವಾ, ಅಲೆ ಬಂದು ಬಡಿದರು ಮುಳುಗದೆ ಸಾಗಿದೆ ದೇವಾ, ಅಲೆ ಬಂದು ಬಡಿದರು ಮುಳುಗದೆ ಸಾಗಿದೆ ದೇವಾ, ನನ್ನ ಚಿತ್ತವಲ್ಲ ನಿನ್ನ ಚಿತ್ತ ದೇವಾ, ನನ್ನ ಚಿತ್ತವಲ್ಲ ನಿನ್ನ ಚಿತ್ತ ದೇವಾ, ನಾನೇನು ಅಲ್ಲ ನೀನಾದೆ ಎಲ್ಲ, ನಾನೇನು ಅಲ್ಲ ನೀನಾದೆ ಎಲ್ಲ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಒಂದು ಕೊರಿಂಥ ಏಳನೇ ಅಧ್ಯಾಯ ವಚನ ಹನ್ನೆರಡರ ಮೇಲ್ಪಟ್ಟು. ನಿನ್ನೆ ದಿನ ನಾವು ಧ್ಯಾನಿಸಿದೆವು ಗಂಡ ಹೆಂಡತಿ ದಾಂಪತ್ಯ ಧರ್ಮ, ಅವರ ವಿವಾಹ ಜೀವಿತ ಹೇಗಿರಬೇಕೆಂಬುದಾಗಿ. ಆ ಈ ಈ ಈ ವಾಕ್ಯಗಳನ್ನು ಸಂತ ಪೌಲ ಬರೆದಿರುವುದು ಆ ಕೊರಿಂತಿಯ ಸಭೆಯಲ್ಲಿ ಅನೇಕ ಸಮಸ್ಯೆಗಳಿದ್ದವು. ನಮ್ಮ ಸಭೆಯಲ್ಲಿ ಈ ರೀತಿ ಆಗ್ತಾ ಇದೆ, ಈ ರೀತಿ ಆಗ್ತಾ ಇದೆ, ನಾವು ಇದನ್ನ ಹೇಗೆ ಆ, ಸರಿಪಡಿಸುವುದು, ಇದಕ್ಕೆ ಕ್ರಮ ಹೇಗೆ ಕೈಗೊಳ್ಳುವುದು ಎಂದು ಪತ್ರಗಳ ಮೂಲಕ ಅವರು ಸಭೆಯ ಹಿರಿಯರು ಪೌಲನನ್ನು ಕೇಳಿಕೊಂಡ ಕಾರಣ ಪೌಲನು ಅವರು ಕೇಳಿದ ಪ್ರಶ್ನೆಗಳಿಗೆ, ಅವರ ಸಮಸ್ಯೆಗಳಿಗೆ ಮಾರ್ಗದರ್ಶನವನ್ನು ಕೊಡುತ್ತಾ ಹೇಳುವ ಮಾತಿದು. ನಮ್ಮೆಲ್ಲರಿಗೂ ಸಹ ಇದು ಮಾರ್ಗದರ್ಶನ, ವಿಶೇಷವಾಗಿ ನಮ್ಮ ಯುವ ಜನತೆಗೆ ಮತ್ತು ಎಲ್ಲ ತಂದೆ ತಾಯಿಗಳಿಗೆ. Praise the Lord, hallelujah. ಮಿಕ್ಕವರಿಗೆ ನಾನು ಹೇಳುವುದೇನೆಂದರೆ, ಇದು ನನ್ನ ಮಾತಲ್ಲ, ಪ್ರಭುವಿನದಲ್ಲ. ಇದು ನನ್ನ ಮಾತು, ಪ್ರಭುವಿನದಲ್ಲ. ಯಾಕಂದ್ರೆ ಇಲ್ಲಿ ಕ್ಲಿಯರ್ ಆಗಿ ಹೇಳ್ತಾರೆ ಸಂತ ಪೌಲ, ಇದು ನನ್ನ ಸಜೆಷನ್ನು, ಪ್ರಭು ಈ ತರ ಆಜ್ಞೆ ಮಾಡಿಲ್ಲ, ಆದ್ರೂ ನಾನು ನಿಮ್ಮ ಈ ಸಮಸ್ಯೆಗೆ ಸಲಹೆ ಕೊಡ್ತಾ ಇದ್ದೀನಿ. ಒಬ್ಬ ಸಹೋದರನಿಗೆ ಕ್ರೈಸ್ತ ವಿಶ್ವಾಸಿ ಅಲ್ಲದ ಸತಿ ಇದ್ದರೆ, ಆಕೆ ಅವನೊಡನೆ ದಾಂಪತ್ಯ ಜೀವನ ನಡೆಸಲು ಒಪ್ಪಿದರೆ ಆಕೆಯನ್ನು ಬಿಟ್ಟು ಬಿಡಬಾರದು. ಒಬ್ಬ ಕ್ರೈಸ್ತ ಹುಡುಗ, ಅವನಿಗೆ ಅಕ್ರೈಸ್ತ ಹುಡುಗಿ, ಅವರಿಬ್ಬರು ಸೇರಿ ದಾಂಪತ್ಯ ಜೀವನ ನಡೆಸಲು ಇಬ್ಬರು ಒಪ್ಪಿದರೆ ಅವರು ದಾಂಪತ್ಯ ನಡೆಸಲಿ ಅನ್ನುವ ರೀತಿಯಲ್ಲಿ. ಆಗ ನೀವೆಲ್ಲ ತಿಳ್ಕೊಬೋದು, ಅಕ್ಕ ಹಾಗಾದ್ರೆ ನಾವು ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಮಾಡ್ಕೋಬಹುದಾ, ನಾವು ಯಾರ ಯಾವ ಯಾರನ್ನಾದ್ರೂ ಲವ್ ಮಾಡಿ ಮದುವೆ ಮಾಡ್ಕೋಬಹುದಾ ಅಂತ. ಸ್ವಲ್ಪ ತಾಳ್ಮೆ ಇರಲಿ, ಪೂರ್ತಿ ನಾವು ಕೇಳಿಸ್ಕೋಬೇಕು. ಅರ್ಧಂಬರ್ಧ ಕೇಳಿಸ್ಕೊಂಡು ನನ್ನ ಮೇಲೆ ದೋಷಾರೋಪಣೆ ಮಾಡಬಾರದು, ಓಕೆನಾ? ಇಲ್ಲಿ ದಾಂಪತ್ಯ ಜೀವನ ನಡೆಸಲು ಒಪ್ಪಿದರೆ, ಅವರಿಬ್ಬರು ಒಪ್ಪಿದರೆ ಅವರು ಮಾಡಲಿ ಅಂತ ಹೇಳ್ತಾರೆ. ಇದು ಪ್ರಭುವಿನ ಮಾತಲ್ಲ, ಸಂತ ಪೌಲ ಕೊಡುತ್ತಿರುವ ಒಂದು ಸಜೆಷನ್. ಓಕೆ, ಯಾಕಂದ್ರೆ ಹಾಗೆ ಒಪ್ಪದೇ ಇದ್ರೆ ತಂದೆ ತಾಯಿಗಳು ಮಕ್ಕಳೇನ್ ಮಾಡ್ತಾರೆ, ಮನೆ ಬಿಟ್ಟು ಹೋಗ್ತಾರೆ. ಹಾಗೆ ಒಪ್ಪದೇ ಇದ್ರೆ ಎಷ್ಟೋ ಜನ ಪ್ರೀತಿಗಾಗಿ ಪ್ರಾಣ ಕೊಡ್ತೀವಿ ಅಂತ ಪ್ರಾಣ ತ್ಯಾಗ ಮಾಡ್ಕೋತಾರೆ. ಇನ್ನು ಕೆಲವರು ಹಠಮಾರಿಗಳಾಗಿರ್ತಾರೆ. ಮೇ ಬಿ ಕೊರಿಂಥಿಯ ಸಭೆಯಲ್ಲಿ ಇದೆಲ್ಲ ನಡೆದಿರ್ಬೇಕು. ಈಗ ಏನ್ ನಡೀತಾ ಇದೆಯೋ ಅದು ಮೊದಲೇ ನಡೆದ ವಿಷಯವೇ ಅಲ್ವೇ? ಓಕೆ, ಹಾಗೆಯೇ ಒಬ್ಬ ಕ್ರೈಸ್ತ ಸಹೋದರರಿಗೆ ಕ್ರೈಸ್ತ ವಿಶ್ವಾಸಿ ಅಲ್ಲದ ಪತಿ ಇದ್ದು ಅವನು ಆಕೆಯೊಂದಿಗೆ ದಾಂಪತ್ಯ ಜೀವನವನ್ನು ನಡೆಸಲು ಒಪ್ಪಿದರೆ ಆಕೆ ಅವನನ್ನು ಬಿಟ್ಟು ಬಿಡಬಾರದು. ಏಕೆಂದರೆ ಕ್ರೈಸ್ತ ವಿಶ್ವಾಸದ ಸತಿಯ ಮುಖಾಂತರ ಪತಿ ದೇವಜನರೊಂದಿಗೆ ಸಂಬಂಧ ಪಡೆಯುತ್ತಾನೆ. ಅಂತೆಯೇ ಕ್ರೈಸ್ತ ವಿಶ್ವಾಸಿಯಾದ ಪತಿಯ ಮುಖಾಂತರ ಸತಿ ದೇವಜನರಿಗೆ ಸಂಬಂಧ ಪಡೆಯುತ್ತಾಳೆ. ಇಲ್ಲದಿದ್ದರೆ ನಿಮ್ಮ ಮಕ್ಕಳು ಅಪವಿತ್ರರಾಗುತ್ತಿದ್ದರು. ಈಗಲಾದರೂ ಅವರು ದೇವಜನರೊಂದಿಗೆ ಸಂಬಂಧ ಉಳ್ಳವರಾಗಿದ್ದಾರೆ. ಯಾತಕ್ಕಾಗಿ ಸಂತ ಪೌಲ ಹೇಳ್ತಾನೆ ಅಂದರೆ, ಒಂದು ಕ್ರೈಸ್ತ ಹುಡುಗ ಒಬ್ಬ ಅಕ್ರೈಸ್ತ ಹುಡುಗಿಯನ್ನ ಮದುವೆ ಮಾಡುವುದಾದರೆ ಒಪ್ಪಬೇಕು, ಅಲ್ಲಿ ಅವರಿಬ್ಬರಿಗೂ ಸಮ್ಮತಿ ಇರಬೇಕು. ಕ್ರೈಸ್ತ ಹುಡುಗನ ಅನುಮತಿಯ ಮೇರೆಗೆ ಅವರು ವಿವಾಹ ಸಂಸ್ಕಾರದ ಅಭಿಷೇಕ ಪಡ್ಕೋಬೇಕು, ಆ ಸಂಸ್ಕಾರನ ಅವ್ರು ಪಡ್ಕೋಬೇಕು. ಆವಾಗ ಆಕೆ ಸ್ನಾನದೀಕ್ಷೆ ಸಂಸ್ಕಾರ ಪಡ್ಕೊಂಡು ನಮ್ಮ ಧರ್ಮಸಭೆಯ ಅನುಮತಿಯೊಂದಿಗೆ ಆ ಕ್ರೈಸ್ತ ಹುಡುಗನನ್ನ ಮದುವೆಯಾಗುವಾಗ ಅದರ ಮೂಲಕ ಅವಳು ಅಕ್ರೈಸ್ತಳಾಗಿದ್ದರೂ ಈ ಗಂಡನ ಮುಖಾಂತರ ಧರ್ಮಸಭೆಯ ಅಂಗಾಂಗವಾಗಿ, ದೇಹದ ಯೇಸುವಿನ ಶರೀರದ ಅಂಗವಾಗಿ ಮಾರ್ಪಾಡಾಗುತ್ತಾಳೆ. ಅವರಿಗೆ ಹುಟ್ಟುವ ಮಕ್ಕಳು ಸಹ ಪವಿತ್ರರಾಗುತ್ತಾರೆ. ಆದರೆ ಆಕೆ ಅನ್ಯ ಅನ್ಯ ಜನಳು. ಆದರೆ ಆಕೆ ಒಪ್ಪಿ ಮದುವೆಯಾದ ಕಾರಣ ವಿವಾಹ ಸಂಸ್ಕಾರದ ಮೂಲಕ ಮಕ್ಕಳು ಪವಿತ್ರರಾಗ್ತಾರೆ. ಆದರೆ ಒಪ್ಪದೆ ಮದುವೆ ಆದರೆ ಮಕ್ಕಳಿಗೆ ಸ್ನಾನದೀಕ್ಷೆ ಇಲ್ಲ, ಸಂಸ್ಕಾರಗಳಿಲ್ಲ, ಮಕ್ಕಳು ಸಹ ಅನ್ಯ ಜನರಾಗಿ ಉಳಿದುಕೊಳ್ಳು ಬಿಡುತ್ತಾರೆ, ಕ್ರಿಸ್ತೇಸುವಿನ ದೇಹದಿಂದ ಬೇರ್ಪಟ್ಟು ಬಿಡುತ್ತಾರೆ. ಒಂದು ವೇಳೆ ವಿಶ್ವಾಸ ಇಲ್ಲದ ಸತಿಯಾಗಲಿ ಪತಿಯಾಗಲಿ ಬೇರ್ಪಟ್ಟು ಹೋಗಬೇಕೆಂದಿದ್ದರೆ ಹೋಗಲಿ. ಇದು ನನಗೆ ಗೊತ್ತಿಲ್ಲಪ್ಪ, ಇದನ್ನ ನೀವೇ ಅರ್ಥ ಮಾಡ್ಕೋಬೇಕು. ಆ ರೀತಿ ಮದುವೆ ಮಾಡಿಕೊಂಡು ಆಮೇಲೆ ಭಿನ್ನಾಭಿಪ್ರಾಯಗಳು, ನನ್ನ ದೇವರು ನನಗೆ, ನಿನ್ನ ದೇವರು ನಿನಗೆ ಅಂತ ಎಷ್ಟೋ ಕುಟುಂಬಗಳು, ಅಕ್ಕ ನಾವು ಪ್ರೀತಿ ಮಾಡ್ತಾ ಇದ್ವಿ, ಲವ್ ಮಾಡ್ತಾ ಇದ್ವಿ, ನಾನು ಇಲ್ಲಾಂದ್ರೆ ಸತ್ತೋಗ್ತೀನಿ ಅಂದ ನನ್ನ ನನ್ನ ಫ್ರೆಂಡ್ ಒಬ್ಳು. ಮದುವೆ ಮಾಡ್ಕೊಂಡ್ವಿ, ನನ್ನೊಟ್ಟಿಗೆ ಚರ್ಚ್ಗೆ ಬಂದ, ಸ್ನಾನ ದೀಕ್ಷೆ ಪಡ್ಕೊಂಡ, ಮದುವೆ ಸಂಸ್ಕಾರನೂ ಆಯ್ತು, ಮಕ್ಕಳು ಆಯ್ತು. ಆದರೆ ಈಗ ನನ್ನನ್ನೂ ಚರ್ಚ್ಗೆ ಹೋಗ್ಬೇಡ ಅಂತಾರೆ, ನನ್ನ ಮಕ್ಕಳನ್ನೂ ಚರ್ಚ್ಗೆ ಕಳ್ಸಲ್ಲ, ನಮ್ಮ ಮನೆಯಲ್ಲಿ ಅವರ ದೇವರುಗಳನ್ನ ತೆಗೆದುಕೊಂಡು ಬಂದು ಇಟ್ಟಿದ್ದಾರೆ, ಈಗ ನಾನು ಅವನ ಜೊತೆ ಇರ್ಬೇಕಾ, ಸಪ್ರೇಟ್ ಆಗಿ ಬರ್ಬೇಕಾ?
ನೋಡಿ, ಪ್ರೀತಿ ಪ್ರೇಮ ಎಂಬ ವ್ಯಾಮೋಹದಲ್ಲಿ ತೆಗೆದುಕೊಳ್ಳುವ ಆ ನಿರ್ಧಾರ ಮುಂದೆ ನಿಮ್ಮ ಭವಿಷ್ಯ ಭವಿಷ್ಯಕ್ಕೆ ಮಾತ್ರವಲ್ಲ, ನಿಮ್ಮ ಮಕ್ಕಳಿಗೂ ಸಹ ಅದು ಅಡಚಣೆಯಾಗಬಾರದಷ್ಟೇ. ಇಲ್ಲವೇ ಸಹೋದರಿಯು ವಿವಾಹ ಬಂಧನದಿಂದ ವಿಮುಕ್ತರಾಗುತ್ತಾರೆ, ಏಕೆಂದರೆ ದೇವರು ನಿಮ್ಮನ್ನು ಶಾಂತಿ ಸಮಾಧಾನದಿಂದ ಬಾಳಲು ಕರೆದಿದ್ದಾರೆ. ಅದಕ್ಕೆ ಒಂದು ವಾಟ್ ಫೇಸ್ಬುಕ್ಕಲ್ಲಿ ಒಂದು ಫೋಟೋ ನೋಡಿದೆ, ಗೆಟ್ ಮ್ಯಾರಿ ಅಂದರೆ ನೀವು ಮದುವೆಯಾಗುವ ವ್ಯಕ್ತಿ ನಿನ್ನೊಟ್ಟಿಗೆ ಬಂದು ನಿನ್ನ ದೇವರನ್ನು ಆರಾಧನೆ ಮಾಡುವ ವ್ಯಕ್ತಿಯಾಗಿರಲಿ ಎಂಬುದಾಗಿ. ಇವತ್ತು ನೀವು ಹೆಣ್ಣು ಮಕ್ಕಳಾಗಿರಲಿ, ಗಂಡು ಮಕ್ಕಳಾಗಿರಲಿ, ಅಥವಾ ತಂದೆ ತಾಯಿಗಳು ಮಕ್ಕಳಿಗೆ ವಿವಾಹದ ಸಂಸ್ಕಾರ ಜೋಡಿಯನ್ನ ನೋಡ್ತಾ ಇರ್ಬೋದು. ನಾವು ಮದುವೆಯಾಗುವ ವ್ಯಕ್ತಿ ನನ್ನೊಟ್ಟಿಗೆ ಬಂದು ನನ್ನ ದೇವರನ್ನ ಆರಾಧನೆ ಮಾಡುವ ವ್ಯಕ್ತಿಯಾಗಿದ್ದರೆ ಅದಕ್ಕಿಂತ ಭಾಗ್ಯ ಬೇರೆ ಯಾವುದೂ ಇಲ್ಲ. ಇಲ್ಲದಿದ್ದರೆ ಕಾಲಕ್ರಮೇಣ ಕಾಲಕ್ರಮೇಣ ಅದು ನಿಮಗೆ ಕಷ್ಟಕರವಾಗಿ ಮಾರ್ಪಾಡಾಗುತ್ತದೆ. ಏಕೆಂದರೆ ದೇವರು ನಿಮ್ಮನ್ನು ಶಾಂತಿ ಸಮಾಧಾನದಿಂದ ಬಾಳಲು ಕರೆದಿದ್ದಾರೆ. ಅದೂ ಅಲ್ಲದೆ ಸ್ತ್ರೀಯೇ, ಕ್ರೈಸ್ತ ವಿಶ್ವಾಸಿಯಲ್ಲದ ನಿನ್ನ ಪತಿಯನ್ನು ಉದ್ಧಾರ ಮಾಡುವೆ ಎಂದು ಹೇಗೆ ಹೇಳಬಲ್ಲೆ? ಲವ್ ಮಾಡುವ ಅನೇಕ ಗಂಡು ಹೆಣ್ಣು ಮಕ್ಕಳು ಹೇಳ್ತಾರೆ, ಮಾ ನಾನು ಅವನನ್ನ ಬದಲಾಯಿಸ್ತೀನಿ ಮಾ, ಏನ್ ಗ್ಯಾರಂಟಿ? ಈಗ ಕ್ಷಣಿಕ ಸುಖಕ್ಕಾಗಿ ಅಥವಾ ಪ್ರೀತಿಯ ವ್ಯಾಮೋಹದಿಂದ ಆತ ಒಪ್ಪಿ ಸ್ನಾನದೀಕ್ಷೆ ಪಡ್ಕೊಳ್ಳೋಕೆ ಬರ್ಬೋದು, ಆದರೆ ಅವನನ್ನು ಬದಲಾಯಿಸುತ್ತಿ ನಿನ್ನಿಂದ ಆಗುತ್ತೆ ಅಂತ ಹೇಗೆ ಹೇಳಬಲ್ಲೆ? ತಲೆಯ ಒಂದು ಕೂದಲನ್ನ ಕಪ್ಪಗಾಗಲಿ ಬೆಳ್ಳಗಾಗಲಿ ಮಾಡಲು ನಮ್ಮಿಂದ ಸಾಧ್ಯವಿಲ್ಲದೆ ಇರುವಾಗ ಒಬ್ಬ ಮನುಷ್ಯನನ್ನ ಮದುವೆ ಮೂಲಕ ನಾವು ಪರಿವರ್ತನೆ ಮಾಡಲು ಸಾಧ್ಯವೇ? ಎಷ್ಟೋ ಮದುವೆಗಳು ನನ್ನ ಒಂದು ಆ ಸೇವಾ ಜೀವಿತದಲ್ಲಿ ನೋಡಿರೋದು. ಅಕ್ಕ, ನಾನು ನನ್ನ ಹೆಸರು, ನಾನು ಕಥೋಲಿಕ ಕ್ರೈಸ್ತಳು, ಪ್ರೀತಿ ಮಾಡಿ ಹಿಂದೂ ಹುಡುಗನನ್ನ ಮದುವೆ ಮಾಡಿಕೊಂಡೆ. ಪ್ರಾರಂಭದಲ್ಲಿ ಎಲ್ಲ ಚೆನ್ನಾಗಿತ್ತು, ತದನಂತರ ಚರ್ಚಿಗೆ ಬರೋದಿಲ್ಲ ಅವರು, ಅವರ ದೇವರು ಅವರ ಪೂಜೆ ಅಲ್ಲಿಗೆ ಕರ್ಕೊಂಡು ಎಷ್ಟೋ ಹೆಣ್ಣು ಮಕ್ಕಳು ಧ್ಯಾನಕೂಟಕ್ಕೆ ಬರೋರು ಗೋಳಾಡ್ತಾರೆ. ನಾನು ಅವರಿಗೆ ವಿಶ್ವಾಸ ತುಂಬುತ್ತೇನೆ, ನೀನೇ ತಪ್ಪಿ ಹೋಗಿದ್ದೆ, ಈಗ ನೀನು ಹಿಂತಿರುಗಿ ಯೇಸು ಬಳಿ ಬಂದಿದ್ಯಾ, ಇಂದಲ್ಲ ನಾಳೆ ಕರ್ತರಾದ ಯೇಸುವನ್ನ ನೀನು ನಂಬಲು ನಿನ್ನ ಕುಟುಂಬವನ್ನ ದೇವರು ರಕ್ಷಣೆ ಮಾಡುತ್ತಾರೆ ಎಂದು ಪ್ರಾರ್ಥಿಸು, ದೇವರಲ್ಲಿ ಒಪ್ಪಿಸಿಕೊಡು. ಆ ತಪ್ಪು ನಿನ್ನ ಮಕ್ಕಳಲ್ಲಿ ಆಗದಂತೆ ಮಕ್ಕಳನ್ನ ಕಾಯ್ದು ಕಾಪಾಡು ಎಂಬುದು. ಪುರುಷನೇ, ಕ್ರೈಸ್ತ ವಿಶ್ವಾಸಿಯಲ್ಲದ ನಿನ್ನ ಸತಿಯನ್ನು ಉದ್ಧಾರ ಮಾಡುವೆ ಎಂದು ಹೇಗೆ ಹೇಳಬಲ್ಲೆ? ಆದ್ದರಿಂದ ವಿಶೇಷವಾಗಿ ಯುವ ಜನತೆಗೆ ಹೇಳ್ತಾ ಇದ್ದೀನಿ, ಮದುವೆ ವಿಷಯದಲ್ಲಿ ಜಾಗರೂಕರಾಗಿರಿ. ನೀವು ಲವ್ ಮಾಡಿ ಮದುವೆ ಮಾಡಿಕೊಳ್ಳೋದಾದ್ರೂ ಕ್ರೈಸ್ತ ಮಕ್ಕಳನ್ನೇ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ಇಬ್ಬರು ಯೇಸುವಿನ ಮಕ್ಕಳಾದ ಕಾರಣ ನೀನು ನೆಮ್ಮದಿಯಾಗಿ ಬಂದು ದೇವರನ್ನು ಆರಾಧನೆ ಮಾಡಬಹುದು. ಮದುವೆಯ ನಂತರ ದೇವರನ್ನು ಆರಾಧನೆ ಮಾಡಲು ನಿನ್ನನ್ನು ಕಳುಹಿಸದೆ ಹೋದರೆ ಬಲಿಪೂಜೆ ಇಲ್ಲ, ಸಂಸ್ಕಾರಗಳಿಲ್ಲ, ಅದಕ್ಕಿಂತ ವೇದನೆ, ಅದಕ್ಕಿಂತ ನರಕ ನನಗನ್ಸುತ್ತೆ ಬೇರೆ ಯಾವುದೂ ಇರಲ್ಲ ಅಂತ. ವಿಮೋಚನ ಕಾಂಡ ಮೂವತ್ನಾಲ್ಕನೇ ಅಧ್ಯಾಯ ವಚನ ಹದಿನೈದು, ನೀವು ಆ ನಾಡಿನ ನಿವಾಸಿಗಳ ಸಂಗಡ ಒಪ್ಪಂದ ಮಾಡಿಕೊಳ್ಳದಂತೆ ಜಾಗರೂಕರಾಗಿರಿ. ಮಾಡಿಕೊಂಡರೆ ಅವರು ತಮ್ಮ ದೇವತೆಗಳನ್ನು ಪೂಜಿಸಿ ಬಲಿ ಅರ್ಪಿಸುವಾಗ ಬಲಿಭೋಜನಕ್ಕೆ ನಿಮ್ಮನ್ನು ಕರೆಯಬಹುದು. ನೀವು ಹೋಗಿ ಅದನ್ನು ಭುಜಿಸುವ ಸಂಭವ ಉಂಟು. ಅದು ಅಲ್ಲದೆ ನೀವು ನಿಮ್ಮ ಗಂಡು ಮಕ್ಕಳಿಗೆ ಅವರಲ್ಲಿ ಹೆಣ್ಣುಗಳನ್ನು ತೆಗೆದುಕೊಳ್ಳುವುದಕ್ಕೆ ಆಸ್ಪದ ಉಂಟಾಗುವುದು. ಅನಂತರ ಆ ಸೊಸೆಯಂದಿರು ತವರು ಮನೆಯ ದೇವತೆಗಳನ್ನು ಪೂಜಿಸುವವರಾಗಿ ನಿಮ್ಮ ಮಕ್ಕಳನ್ನು ಅನ್ಯ ದೇವರುಗಳ ಪೂಜೆ ಎಂಬ ವ್ಯಭಿಚಾರಕ್ಕೆ ಎಳೆಯಬಹುದು. ಆದ್ದರಿಂದ ಎಚ್ಚರಿಕೆಯಾಗಿರಿ. ನೀವು ಹೋಗುವ ಹಾಲು ಜೇನು ಹರಿಯುವ ಕಾನಾ ನಾಡಿನಲ್ಲಿ ಅನ್ಯ ಜನರುಗಳ ಆಚಾರ ವಿಚಾರಕ್ಕೆ ಒಳಗಾಗಬೇಡಿ. ಅವರ ವಿಗ್ರಹ ವಿಗ್ರಹಾರಾಧನೆಗೆ ನೀವು ಹೋಗಬೇಡಿ. ಅವರೊಟ್ಟಿಗೆ ಅತಿಯಾದ ಸಂಬಂಧ ಇಟ್ಟುಕೊಳ್ಳಬೇಡಿ. ಅವ್ರ ಹೆಣ್ಣು ಮಕ್ಕಳನ್ನು ನಿಮಗೆ ಕೊಡಬಹುದು, ನಿಮ್ಮ ಗಂಡು ಮಕ್ಕಳನ್ನು ಅವರು ತೆಗೆದುಕೊಳ್ಳಬಹುದು. ಪ್ರಾರಂಭದಲ್ಲಿ ಎಲ್ಲ ಚೆನ್ನಾಗಿರಬಹುದು, ಕಾಲಕ್ರಮೇಣ ಅವರ ದೇವತೆಗಳನ್ನು ತಂದು ಪೂಜೆ ಮಾಡು ಎಂದು ಹೇಳಿ ವ್ಯಭಿಚಾರಕ್ಕೆ, ಅಂದರೆ ದೇವರ ವಿಷಯದಲ್ಲಿ ವ್ಯಭಿಚಾರ, ಯೇಸುವೇ ನನ್ನ ದೇವರು ಎಂದು ಹೇಳುವ ನಾವು ಅನ್ಯ ದೇವರುಗಳ ಪ್ರಸಾದ ತೆಗೆದುಕೊಂಡು ಅನ್ಯ ದೇವರುಗಳ ಆಲಯಕ್ಕೆ ಹೋಗಿ ಅನ್ಯ ದೇವರುಗಳಿಗೆ ನಮಸ್ಕಾರ ಮಾಡಿದ್ದೆ ಆದರೆ ವಿಶ್ವಾಸದಲ್ಲಿ ವ್ಯಭಿಚಾರ, ದೇವದ್ರೋಹ ಮಾಡಿದಂತೆ ಅಂತ ಶಾಪಕ್ಕೆ ನಾವು ಗುರಿಯಾಗುತ್ತೇವೆ. ಎಚ್ಚೆತ್ತುಕೊಳ್ಳೋಣ. ಕರ್ತನಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಕುಟುಂಬಗಳನ್ನು, ವಿಶೇಷವಾಗಿ ತಂದೆ ತಾಯಿಗಳು, ಎಲ್ಲ ಯುವಜನತೆಯನ್ನು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ನಿನ್ನ ದೇಹ ದೇವರ ಆಲಯ. ಕ್ರೈಸ್ತನಿಗೂ ಅಕ್ರೈಸ್ತನಿಗೂ ಎಲ್ಲಿಯ ನಂಟು? ಸೈತಾನನಿಗೂ ದೇವರ ಮಕ್ಕಳಿಗೂ ಎಲ್ಲಿಯ ಹೋಲಿಕೆ? ನೀವು ಜೀವಂತ ದೇವರ ಆಲಯವಾಗಿದ್ದೀರಿ. ಅಶುದ್ಧವಾದದನ್ನು ಬಿಟ್ಟು ಹೊರಬನ್ನಿ, ಆಗ ನಾನು ನಿಮಗೆ ತಂದೆಯಾಗಿರುವನು, ನೀವು ನನಗೆ ಮಕ್ಕಳಾಗಿರುವಿರಿ. ವಿವಾಹದ ವಿಷಯದಲ್ಲಿ ದೇವರ ಚಿತ್ತ ನೆರವೇರಲಿ ಎಂದು ದೇವರ ಚಿತ್ತಕ್ಕೆ ನಮ್ಮ ಜೀವಿತವನ್ನು ಯುವಜನತೆ ಒಪ್ಪಿಸಿಕೊಡಲಿ. ಕ್ಷಣಿಕ ಸುಖ ಭೋಗಗಳಿಗಾಗಿ ಕಣ್ಣಿನಿಂದ ಆಕರ್ಷಿಸಲ್ಪಟ್ಟು ನಮ್ಮ ಸ್ವಂತ ಇಷ್ಟದಂತೆ ನಾವು ಆಯ್ಕೆ ಮಾಡಿಕೊಳ್ಳದೆ ದೇವರ ಚಿತ್ತ ನನ್ನ ಮದುವೆಯ ವಿಷಯದಲ್ಲಿ ನೆರವೇರಲಿ. ತಂದೆ ತಾಯಿಯರಿಗೆ ವಿಧೇಯರಾಗಿ ದೇವರಿಗೆ ಅಚ್ಚುಮೆಚ್ಚಿನ ಮಕ್ಕಳಾಗಿ ವಿವಾಹವೆಂಬ ಜೀವಿತ ದೇವರು ಕೊಡುವ ಅಭಿಷೇಕದ ಸಂಸ್ಕಾರ, ಅದನ್ನು ಪರಿಶುದ್ಧತೆಯಲ್ಲಿಯೂ ಅಭಿಷೇಕದಲ್ಲೂ ಮುನ್ನಡೆಸಲು ಬೇಕಾದ ಸುಜ್ಞಾನ ನಮ್ಮೆಲ್ಲರಿಗೂ ಲಭಿಸುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸುತ್ತಾ, ಎಲ್ಲ ಯುವ ಜನತೆಯ ಸಂರಕ್ಷಣೆ, ವಿಶೇಷವಾಗಿ ಮದುವೆಯಾಗದೆ ಮದುವೆಗಾಗಿ ಹುಡುಕಾಡುತ್ತಿರುವವರು, ಅವರಿಗಿರುವ ಎಲ್ಲ ತಡೆಗಳು ನೀಗಲಿ. ದೇವರು ಅವರಿಗೆಂದು ನೇಮಕ ಮಾಡಲ್ಪಟ್ಟ ವಧುವರರು ಅವರಿಗೆ ಸಿಗಲಿ. ಆದಾಮ ನನಗೆ ಹೆಣ್ಣು ಬೇಕು ಎಂದು ಕೇಳಲಿಲ್ಲ. ದೇವರು ತಕ್ಕ ಸಮಯದಲ್ಲಿ ಅವನಿಗೆ ಮೆಚ್ಚುವಂಥದ್ದನ್ನ ದೊರಕಿಸಿಕೊಟ್ಟರು. ನಿಮಗೆ ಸಹಕರಿಸುವ ಸಂಗಾತಿ ದೇವರಿಂದ ಬರುವಂತಾಗಲಿ. ಆಸ್ತಿಪಾಸ್ತಿ ತಂದೆ ತಾಯಿಯಿಂದ ಸಿಗಬಹುದು, ಆದರೆ ಗುಣವತಿಯಾದ ಸತಿ, ಗುಣವತಿಯಾದ ಪತಿ, ಜೋಸೆಫನಂತೆ ನೀತಿವಾ ನೀತಿವಂತನಾದ ಪತಿ ಎಲ್ಲಿ ಸಿಕ್ಕಿಯಾರು? ಅದು ದೇವರ ಅನುಗ್ರಹವೇ ಆಗಿದೆ. ದೈವಾನುಗ್ರಹ ಈ ಯುವಜನತೆಯ ಮದುವೆಯ ಜೀವಿತದಲ್ಲಿ ನೆರವೇರಲಿ. ದೇವರ ಚಿತ್ತದಂತೆ ಅವರ ಮದುವೆಗಳು ನಡೆಯಲಿ. ಪ್ರೀತಿ ಪ್ರೇಮ ಎಂಬ ವ್ಯಾಮೋಹದಲ್ಲಿ ಸಿಲುಕಿಕೊಂಡಿರುವವರು ಆ ಮಂಕುತನ, ಆ ಮುಸುಕಿನಿಂದ ಬಿಡುಗಡೆಯನ್ನು ಹೊಂದಿ ಬೆಳಕಿನ ಮಕ್ಕಳಾಗಿ ದೇವರ ಚಿತ್ತಕ್ಕೆ ಅನುಗುಣವಾಗಿ ಜೀವಿಸುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೆನ್. God bless you.